ಹಾಯ್ ಎಲ್ಲರಿಗೂ. ಇವತ್ತು ಸಬ್ಬಸಿಗೆ ಸೊಪ್ಪು ಮೊನ್ನೆ ಏನು ಮಾಡಿದ್ದೆ, ತೊಗರಿ ಬೇಳೆಯಲ್ಲಿ ಸಬ್ಬಸಿಗೆ ಸೊಪ್ಪಿನ ಪಲ್ಯ ಹೇಗೆ ಮಾಡೋದು ಅಂತ ತೋರಿಸಿದ್ದೆ. ಇವತ್ತು ಹೆಸರು ಬೇಳೆ ತೊಗೊಂಡಿದ್ದೀನಿ, ಹೌದಾ? ಹೆಸರು ಬೇಳೆ ಒಂದು ಅರ್ಧ ಗ್ಲಾಸಷ್ಟು ಹೆಸರು ಬೇಳೆಯನ್ನು ಒಂದು ಅರ್ಧ ಗಂಟೆ ನೀರಲ್ಲಿ ನೆನೆಸಿಟ್ಕೊಂಡಿದ್ದೆ. ಅದನ್ನು ಕ್ಲೀನಾಗಿ ನೀರು ಬಸ್ತಿಟ್ಕೊಂಡಿದ್ದೀನಿ. ಇನ್ನು ಒಂದು ಕಟ್ಟು ಒಂದು ಸೀವುಡು ಸಬ್ಬಸಿಗೆ ಸೊಪ್ಪನ್ನು ಕ್ಲೀನಾಗಿ ತೊಳೆದು ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಒಗ್ಗರಣೆಗೆ ಬೇಕಾಗಿರೋ ಸಾಸಿವೆ ಜೀರಿಗೆ ಇದೆ. ಇನ್ನು ಒಂದು ಈರುಳ್ಳಿ ತೊಗೊಂಡಿದ್ದೀನಿ, ಕರಿಬೇವಿದೆ, ಕೊತ್ತಂಬರಿ ಸೊಪ್ಪಿದೆ. ಆ್ಯಕ್ಚುಲಿ ಒಣ ಖಾರ ಪುಡಿ ಹಾಕ್ತಾ ಇದ್ದೀನಿ, ಅಚ್ಚ ಖಾರದ ಪುಡಿಯನ್ನು ಹಾಕ್ತಾ ಇದ್ದೀನಿ. ಹಾಗಾಗಿ ಹಸಿ ಮೆಣಸಿನ್ಕಾಯಿಯನ್ನು ಇದನ್ನೇ ಮಾಡಿಲ್ಲ, ಕಟ್ ಮಾಡಿ ಇಟ್ಕೊಂಡಿಲ್ಲ, ಹೌದಾ? ರುಚಿಗೆ ತಕ್ಕಷ್ಟು ಉಪ್ಪಿದೆ, ಅರಿಶಿಣ ಪುಡಿ ಇದೆ, ಮತ್ತು ಅಚ್ಚ ಖಾರದ ಪುಡಿ ಇದೆ, ಹೌದಾ? ಲಾಸ್ಟ್ ಟೈಮ್ ನಾನು ಮಾಡಿದಾಗ ಏನು ಮಾಡಿದ್ದೆ, ಹಸಿ ಮೆಣಸಿನ್ಕಾಯಿ ಹಾಕಿದ್ದೆ. ಹಾಗಾಗಿ ಇವತ್ತು ಒಣ ಖಾರ ಪುಡಿ, ಅಚ್ಚ ಖಾರದ ಪುಡಿಯನ್ನು ಹಾಕಿ ಮಾಡ್ತಾ ಇದ್ದೀನಿ. ಇವಾಗ ಪಲ್ಯಕ್ಕೆ ಒಗ್ಗರಣೆಗೆ ಒಂದು ಬಾಣಲೆ ಕಾಯಲಿಕ್ಕಿಟ್ಟು 2 ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ತಾ ಇದ್ದೀನಿ. ಎಣ್ಣೆ ಚೆನ್ನಾಗಿ ಕಾದ್ಮೇಲೆ ಸಾಸಿವೆ ಜೀರಿಗೆನ ಹಾಕಬೇಕು. ಸಾಸಿವೆ ಜೀರಿಗೆ ಚಟಪಟ ಸಿಡಿದ್ಮೇಲೆ ನಾವು ಹೆಚ್ಚಿಟ್ಕೊಂಡಿರೋ ಕರಿಬೇವು, ಈರುಳ್ಳಿಯನ್ನು ಇಲ್ಲಿ ಸೇರಿಸ್ತಾ ಇದ್ದೀನಿ. ಇದು ಚೆನ್ನಾಗಿ ಗೋಲ್ಡನ್ ಕಲರ್ ಬರೋ ತನಕ ಏನು ಮಾಡಬೇಕು, ಎಣ್ಣೆಯಲ್ಲಿ ಫ್ರೈ ಮಾಡಬೇಕು. ಇವತ್ತು ಬೆಳ್ಳುಳ್ಳಿಯನ್ನು ಸೇರಿಸ್ತಾ ಇಲ್ಲ ನಾನು, ಸ್ವಲ್ಪ ಇದೆ, ಸೊಪ್ಪು ಭಾಳ ಇದೆ, ಪಲ್ಯ ಸ್ವಲ್ಪ ಪ್ರಮಾಣದಲ್ಲಿ ಮಾಡ್ತಾ ಇದ್ದೀನಿ. ಹಾಗಾಗಿ ಫ್ಲೇವರ್ ಮತ್ತು ತುಂಬ ಆಗುತ್ತೆ ಅಂತೇಳಿ ಬೆಳ್ಳುಳ್ಳಿ ಹಾಕ್ತಾ ಇಲ್ಲ. ಒಂದೊಂದ್ಸಲ ಸ್ಕಿಪ್ ಮಾಡಿದ್ರು ಏನು ತೊಂದರೆ ಇಲ್ಲ, ಒಂದೊಂದ್ಸಲ ಹಾಕ್ತೀವಿ, ಹೌದಾ? ಇವತ್ತು ಬೆಳ್ಳುಳ್ಳಿ ಹಾಕಿಲ್ಲ. ಎಸ್, ಈರುಳ್ಳಿ ಏನಾಗಿದೆ, ಕ್ಲೀನಾಗಿ ಬೇಯ್ತಾ ಇದೆ. ಮತ್ತೀಗ 2 ಟೈಮ್ಸ್ ಮಾಡಿದ್ರು ನಾನು ಏನು ಮಾಡಿದೆ, ಬೇಳೆನ ನೆನೆಸಿಟ್ಟೆ ಮಾಡಿದ್ದೀನಿ, ಹೌದಾ? ಹಿಂದೆಲ್ಲ ಏನು ಮಾಡ್ತಾ ಇದ್ದೆ, ಕುಕ್ಕರಲ್ಲಿ ಇಟ್ಬಿಡ್ತಿದ್ದೆ. ತೊಗರಿ ಬೇಳೆ ಇರ್ಬೋದು ಅಥವಾ ಹೆಸರು ಕಾಳು ಇರ್ಬೋದು, ಎಲ್ಲ ಕುಕ್ಕರಲ್ಲಿ ಬೇಯಿಸ್ಬಿಟ್ಟು ಒಗ್ಗರಣೆ ಹಾಕ್ತಿದ್ದೆ. ಈ ಸಲ ನೋಡೋಣ, ಆಗಿದ್ರೆ ನೆನೆಸಿಟ್ಟು ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ಎಸ್, ಈರುಳ್ಳಿ ಬೆಂದ ಮೇಲೆ ಏನು ಮಾಡಬೇಕು, ಆ್ಯಕ್ಚುಲಿ ಹೆಸರು ಬೇಳೆ ಬೇಗ ಬೇಯುತ್ತೆ, ಹಾಗಾಗಿ ಹೆಸರು ಬೇಳೆ ಮತ್ತು ಸೊಪ್ಪನ್ನು ಸೇರಿಸ್ಬಿಡ್ತೀನಿ. ಹೆಸರು ಬೇಳೆ ಸೇರಿಸಿದ್ದೀನಿ. ಇದು ಒಂದು ಅರ್ಧ ಬೇಯಬೇಕು ಒಗ್ಗರಣೆಯಲ್ಲಿ. ಒಂದು ಅರ್ಧ ಬೆಂದ ಮೇಲೆ ಉಳಿದಿರೋ ಸಾಮಗ್ರಿಗಳನ್ನು ಏನು ಮಾಡೋಣ, ಸೇರಿಸೋಣ. ಲೋ ಫ್ಲೇಮಲ್ಲಿ ಒಂದು 2 ನಿಮಿಷ ಸಾಕು. ಹೆಸರು ಬೇಳೆ ತುಂಬ ಚಿಕ್ಕದಿರುತ್ತಲ್ಲ, ಹಾಗಾಗಿ ಬೇಗ ಏನು ಮಾಡಿಬಿಡುತ್ತೆ, ಒಗ್ಗರಣೆಯಲ್ಲಿ ಬೆಂದ್ಬಿಡುತ್ತೆ. ಇದು ಸೊಪ್ಪಿನ ಜೊತೆನೂ ಬೇಯುತ್ತೆ, ಬಟ್ ಇದು ಸ್ವಲ್ಪ ಇರಲಿ ಒಗ್ಗರಣೆಯಲ್ಲಿ. ಓಕೆ, ಒಂದು 2 ನಿಮಿಷ ಲೋ ಫ್ಲೇಮಲ್ಲಿ ಬೇಯಲಿ.
ಎಸ್, ಬೇಳೆ ಅರ್ಧ ಬೆಂದ ಮೇಲೆ ನಾನೇನು ಮಾಡಿದ್ದೀನಿ, ಈಗ ಸಬ್ಬಸಿಗೆ ಸೊಪ್ಪನ್ನು ಸೇರಿಸಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪಿದೆ ಮತ್ತು ಅರ್ಶಿನ ಪುಡಿ, ಅಚ್ಚ ಖಾರದ ಪುಡಿಯನ್ನು ಸೇರಿಸಿದ್ದೀನಿ ನೋಡಿ. ಹೌದಾ? ಇಷ್ಟೇ ಸ್ವಲ್ಪ ಪ್ರಮಾಣದಲ್ಲಿ ಮಾಡಿದ್ದೀನಿ. ಇವತ್ತಿಂದು ಹೆಸರು ಬೇಳೆ ಜೊತೆಗೆ ಸಬ್ಬಸಿಗೆ ಪಲ್ಯ ತುಂಬ ಚೆನ್ನಾಗಿ ಬಂದಿದೆ ಅಂತ ಭಾವಿಸ್ತೇನೆ. ಇವತ್ತಿನ ವಿಡಿಯೋ ಲೈಕ್ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ. Okay, thank you.